ನಮಸ್ಕಾರ ಗೆಳೆಯರೇ, ನಾನು ನಿಮ್ಮ KANNADIGA ದಯ. ಇವತ್ತು ನಾವು ಎಲ್ಲಿ ಹೋಗ್ತಾ ಇದ್ದೀವಿ ಅಂದರೆ CR PATNA RMCಯಲ್ಲಿ ಗಣಪತಿಗಳು ಬಂದಿದ್ದಾವೆ ಕಡಿಮೆ ಬೆಲೆಗೆ. ಬನ್ನಿ ಅಲ್ಲಿ ಹೋಗಿ ನೋಡ್ಕೊಂಬರೋಣ. ಯಾವ ಊರು ನಿಮ್ಮದು?
ನಮ್ಮದು ಬಿ ಹೊಸೂರು.
ಬಿ ಹೊಸೂರು ಅಂದರೆ ಎಲ್ಲಿ ಬರೋದು?
ಅದು ಕಾರಳ್ಳಿ ಬಿಟ್ಟು ಮುಂದೆ ಒಂದು 5 ಕಿಲೋಮೀಟ್ರು.
ಕಾರಳ್ಳಿ ಬಿಟ್ಟು. ನೀವೇ ಗಣಪತಿ ಮಾರೋದೆಲ್ಲ ತಂದು ಮಾರೋದ ನೀವು?
ನಾವೇ ಸ್ವಂತವಾಗಿ ಮಣ್ಣು ತಂದು, ಜೇಡಿ ಮಣ್ಣು ತಂದು ಸ್ವಂತ ಮಾಡೋದು.
ಸ್ವಂತ ಮಾಡೋದು.
ಅಂದರೆ ನಾವು 25 ವರ್ಷದ ಸರ್ವೀಸು.
25 ವರ್ಷದಿಂದ ಇದೇ ಕೆಲಸದಲ್ಲಿ ಇದ್ದೀರಿ.
ಹಂಗಾಗಿ ನಾವು POP ನಮಗೆ ಅಟ್ಯಾಚೇ ಇಲ್ಲ.
POP attach ಇಲ್ಲ.
POP ಮಾಡಿರೋ ನಮಗೆ ವ್ಯಾಲ್ಯೂ ಇಲ್ಲ.
ಹಾ.
ಹಂಗಾಗಿ ನಾವು ಪರಿಸರ ಸೇದಿ ಮಣ್ಣಿಂದ ಗಣೇಶ ಮಾಡ್ಕೊಂಡು ಹೋಗ್ತಾ ಇದೀವಿ.
ಹಾ.
ಹಂಗಾಗಿ
ನಿಮಗೆ
ಗಣಪತಿ ಚೆನ್ನಾಗಿದೆ, ತಗೋಬೋದು, ನೋಡ್ಬೋದು, ನೋಡೋ.
ನೋಡಿ, 10,000 ಹೇಳ್ತಾರೆ, 1,000 2,000 ಕಮ್ಮಿ ಮಾಡ್ತಾರೆ, ನೋಡ್ ಮಾಡಿ ತಗೊಳ್ಳಿ.
ಚೆನ್ನಾಗಿದೆ ಗಣಪತಿ.
ದಿವಸ ನೋಡೋದಿಲ್ವೇನೋ ಸುಮ್ಮನೆ.
ಇಲ್ಲಿ ಕಮ್ಮಿ ಕೊಡೋದು ಕಾಯ್ತಾ ಇದ್ದಾರೆ ಜನ.
ಹಾ.
ಅಂದರೆ ಕಮ್ಮಿ ಕೊಡೋಕ್ಕೆ ನಾವು ಬಂಡವಾಳ ಹಾಕಿ ಕಮ್ಮಿ ರೇಟು ಯಾವುದೂ ಸಿಗ್ತಾ ಇಲ್ಲ. ಹೊರಗಡೆ ಪೇಂಟ್ ಆಗಲಿ ಮತ್ತೊಂದಾಗಲಿ ಸಿಗ್ತಾ ಇಲ್ಲ.
ಹಾ.
ಹಂಗಾಗಿ ನಾವೇನೇ ಪ್ರತಿಯೊಂದು ಡಿಮ್ಯಾಂಡಾಗಿ ಮಾರ್ಕೊಂಡು ಹೋಗೋದು. ಹಂಗಾಗಿ ಮಿಕ್ಕಿದೆ ನಮ್ಮ ಸ್ವಂತ ಮಾಡಿರೋ ಗೋಡನ್ ಇದೆ.
ಹಾ.
ಗೋಡನ್ಗೆ ಹಾಕಿ ಪೇಪರ್ಗಳು ತೆಳ್ಳನೆ ಪೇಪರ್ ಹಾಕಿ ಮೂರು ಚೋಡಿ ಮಾಡಿ ಬರೀ ವರ್ಷಕ್ಕೆ ಅದನ್ನೇ ಏನು ಮಾಡೋಂಗಿಲ್ಲ, ಅದೇ ಥರನೇ ಇರುತ್ತೆ.
ಹಾ.
ಮತ್ತೆ ಮಿಕ್ಕಿದ್ದು ವಾಪಸ್ ತರ್ತಾ ಇದ್ದೀವಿ, ಇಲ್ಲಿಗೆ ಮಾರ್ಕೆಟಿಗೆ ಬರ್ತಾ ಇಲ್ಲ ಸರ್.
ಗಣಪತಿ ಬರ್ತಾವ.
ಕಮ್ಮಿ ಕೊಟ್ಟರೆ ಒಂದು ವರ್ಷ ಕಮ್ಮಿ ಕೊಡ್ತಾರೆ ಅಂತ ಬಂದ್ಬಿಟ್ಟು ಲೂಸ್ ಕೊಡ್ತೀವಿ.
ಹಾ.
ಮತ್ತೆ ನಮಗೆ ವ್ಯಾಲ್ಯೂ ಮತ್ತೆ ಸಿಗೋದು ಒಂದು 4-5 ವರ್ಷ ಬೇಕು. ನಾವು ಆ ಮಟ್ಟ ಅಮೌಂಟು ತಗೊಳಕ್ಕೆ, ಅದನ್ನು ದುಡ್ಡು ತಗೊಳಕ್ಕೆ 4-5 ವರ್ಷ ಬೇಕು ಎಲ್ಲ.
ಮತ್ತೆ ಮತ್ತೆ ಗಣಪತಿ ದುಡ್ಡು ಏರ್ಸಕ್ 4-5 ವರ್ಷ ಬೇಕಾ? ಹಾ. ನನ್ ಮಗ ಎಷ್ಟು ವರ್ಷದಿಂದ ಗಣಪತಿ ಕೂರ್ಸ್ತಿದೀವ?
ಒಂದು 6 ವರ್ಷದಿಂದ ಕುಣಿಸ್ತಿದೀವಿ ಅಣ್ಣ.
6 ವರ್ಷ ಇದ್ದೀರಾ. ಏನ್ ಇಲ್ಲೇ ಬಂದು ತಗೊಂಡೋದು RMC ಇಲ್ಲ ಬೇರೆ ಕಡೆ ತಗೊಂಡೋಗಿರೋ?
ಇಲ್ಲೇ RMCಲೇ ತಗೊಂಡೋಗೋದು.
RMC ತಗೊಂಡೋಗೋರು. ಹ್ಮ್, ಪರವಾಗಿಲ್ಲ. ರೇಟ್ ಎಲ್ಲ ಹೆಂಗೆ ಚೆನ್ನಾಗಿ ಪರವಾಗಿಲ್ಲ ಅಲ್ವಾ RMCಲಿ?
ಹಾಂ, ಪರವಾಗಿಲ್ಲ ಅಣ್ಣ.
ಹೌದಾ? ಈ ವರ್ಷ ಎಷ್ಟು ಅಡಿ ಕೂರ್ಸ್ಬೇಕು ಅನ್ಕೊಂಡಿದ್ದೀರಿ?
ಈ ವರ್ಷ ಒಂದು 5-6.
5-6. ನೋಡಿ, ಇವ್ರ ಹತ್ರ ಗಡಿ ಭಾಗದಲ್ಲಿರೋದು ಚನ್ನರಾಯಪಟ್ಟಣದಲ್ಲಿ ಜಾಸ್ತಿ ಗಣಪತಿ ಮಾಡ್ತೀರಿ.
ಗಡಿ ಭಾಗದಲ್ಲಿ ಇರೋದು. ಚನ್ನಪಟ್ಟಣ ತಾಲೂಕು, ಚನ್ನಪಟ್ಟಣ ತಾಲೂಕೆ ನಮ್ಮದು.
ಈಗ ಇಲ್ಲಿ ಗಂಟ ಎಷ್ಟು ಗಣಪತಿ ಮಾಡಿದಿರಿ ನೀವು?
ಸುಮಾರು ಅಂದರೆ ಮಾಡಿದ್ದೀವಿ ಸರ್, ಸುಮಾರು ಒಂದು 5-6 ಲೋಡ್, ಸುಮಾರು ಒಂದು 100, 150 ಪೀಸ್, 200 ಪೀಸ್ ಮಾಡಿ.
ಅಲ್ಲ, ಈ ವರ್ಷ ಎಷ್ಟು ಮಾಡಿದಿರಿ ಗಣಪತಿನ? 150. ಇಲ್ಲೊಂದ್ ಹತ್ರ ಮಾಡ್ತೀರಾ, ಬೇರೆ ಕಡೆ ಮಾಡ್ತೀರಾ?
ಇಲ್ಲ, ಇದೊಂದೇ ಬಿಟ್ಟರೆ ಚನ್ನಪಟ್ಟಣ ಬಿಟ್ಟರೆ ಇನ್ನೆಲ್ಲ ಮಾಡಲ್ಲ ಸರ್.
ಚನ್ನರಾಯಪಟ್ಟಣ ಬಿಟ್ರೆ ಎಲ್ಲಿ ಮಾಡ? ಎಷ್ಟು ಅಡಿಯಿಂದ ಎಷ್ಟು ಅಡಿ ಗಂಟ ಮಾಡಿದಿರಿ?
ನಮ್ಮಲ್ಲಿ 1 ಅಡಿಯಿಂದ 6 ಅಡಿವರೆಗೂ ನಮ್ಮಲ್ಲಿ ಮಾಡಿದ್ದೀವಿ ಸರ್.
1 ಅಡಿಯಿಂದ 6 ಅಡಿ ಗಂಟ ಮಾಡಿದಿರಿ. ಅಡಿನ ಗಣಪತಿ ಇದು 4 ಅಡಿದೀಗ.
ಇದು 4 ಅಡಿ ಸರ್.
ಈಗ ಇದಕ್ಕೆ ಏನಂತ ಎಷ್ಟು ದುಡ್ಡು ಕೊಟ್ಟು ಮಾಡ್ತೀರಿ ನೀವು?
ಅಂದ್ರೆ 8ರಿಂದ 10 ಸಾವಿರ ರೂಪಾಯಿ ಖರ್ಚು ಬರುತ್ತೆ.
8. ಅಲ್ಲ, ಈ ಗಣಪತಿ ಈಗ 12,000 ರೂಪಾಯಿ ಮಾರ್ಬೇಕು, ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಿ ರೇಟ್ ಬಂದು ಮಾತಾಡಿದ್ರಿ.
ಒಂದು 8,000 ರೂಪಾಯಿ ಮಾರಬೇಕು. ಮಾಡ್ಕೊಡ್ತೀವಿ ಈಗ ರೈತರಿಗೆ ಹೇಳ್ದಷ್ಟು ಕೊಡಲ್ಲ ಸರ್, ಹೇಳ್ದಷ್ಟು ನಾವು ಹೇಳ್ದಷ್ಟು ಕೊಡಲ್ಲ.
ಹಾ ಹಾ,
ಏನೋ ಒಂದು ಕನ್ಸೆಷನ್ ಇರುತ್ತೆ ಸ್ವಲ್ಪ.
ಕನ್ಸೆಷನ್ ಇರುತ್ತೆ.
ನಮಗೂ ಸ್ವಲ್ಪ ಎಲ್ಲ ರೇಟ್ ಎಲ್ಲ ಜಾಸ್ತಿ ಇದೆ.
ಬಣ್ಣದ ರೇಟ್ ಎಲ್ಲ ಜಾಸ್ತಿ.
ಬಣ್ಣದ ರೇಟು, ಮಣ್ಣು ಮತ್ತು ಲೇಬರ್ದು, ಟೆಂಪೋದ ಕೂಲಿ, ಮತ್ತೊಂದು ಈ ಥರ ತುಂಬ ಖರ್ಚು ಬರ್ತದೆ.
ಹಾ, ತುಂಬಾ ಖರ್ಚು ಬರ್ತವೆ.
ಹಂಗಾಗಿ
ನೀವು ಇದೇ ಅಂದ್ರೆ ನಿಮ್ದು ಇದೇ ವೃತ್ತಿ, ನೀವು ಗಣಪತಿ ಮಾಡೋದೆಲ್ಲ.
ಸರ್ ಇದು ನಮ್ದು ಇದೇ ವೃತ್ತಿ ಸರ್, ನಮ್ದು ಇದೇ ವೃತ್ತಿ
ಈಗ ಒಂದು 6 ಅಡಿ ಗಣಪತಿ ಇದಾವೆ, 6 ಅಡಿ ಎಲ್ಲ ಏನ್ ದುಡ್ಡು ಹೇಳ್ತೀರಿ?
ಸರ್. ನೀವು ಒಂದು ಡಿಸೈನ್ ಮೇಲೆ ಪ್ಲೈನ್ ಆದರೆ ಒಂದು 10-15 ಸಾವಿರ ಆ ಥರ.
ಹಾ, ಡಿಸೈನ್ ಆದ್ರೆ ಜಾಸ್ತಿ ದುಡ್ಡು,
ಹಾಂ, ಡಿಸೈನ್ ಇದ್ದರೆ ಒಂದು ಸ್ವಲ್ಪ ಜಾಸ್ತಿ ಆಗುತ್ತೆ.
ಡಿಸೈನ್ ಇದ್ರೆ ಜಾಸ್ತಿ.
ಅರ್ಧ ಅಡಿ ಒಂದು ಅಡಿದು, ಅರ್ಧ ಅಡಿದು ಆ ಕಡೆ ಪೀಸ್ ಇದ್ದರೆ ನಮ್ಮ ಹುಡುಗರು ಇದು ಒಂದು 2.5 ಅಡಿ, ಇದು 3 ಅಡಿ, 2.5 ಅಡಿ, 3 ಅಡಿ ಈ ಥರ 3 ಥರ
ಹಾ, 2.5 ಅಡಿ. ಹಾ, ಈಗ 2.5 ಅಡಿ ಎಲ್ಲ ಏನ್ ದುಡ್ಡು ಹೇಳ್ತೀರಿ? 3 ಅಡಿ ಎಲ್ಲ ಏನ್ ದುಡ್ಡು ಹೇಳ್ತೀರಿ ನೀವು?
ಸರ್. ಅದು ಈಗ 3,000 ರೂಪಾಯಿ ಆಗುತ್ತೆ ಸರ್, ಅದು ಆ ಕಡೆದು.
3 ಅಡಿದು 3 ಅಡಿ 3,000, 2,500.
ನಾವು 3 ಅಡಿದು ಇದು. ಹಾಂ, ಇದು ಒಂದು 2,500.
ಮಾತಾಡ್ಕೊಂಡು ಕೂತ್ಕೊಂಡ್ರೆ ಕಮ್ಮಿ ಕೊಡ್ತೀರಿ.
ಹಾಂ, ಸ್ವಲ್ಪ ಯಾವಾಗ ಕೂತ್ ಮಾತಾಡಿದ್ರೆ ಒಂದು ಸ್ವಲ್ಪ ಅಡ್ಜಸ್ಟ್ಮೆಂಟ್ ಆಗಿದೆ ಸರ್.
ಹಾಂ, ಆಗೋರು ಎಷ್ಟು ವರ್ಷದಿಂದ ಗಣಪತಿ ಕೂರಿಸ್ತಾ ಇದ್ದೀರಿ?
ಒಂದು 10 ವರ್ಷದಿಂದ.
10 ವರ್ಷದಿಂದ ಗಣಪತಿ ಕೂರಿಸ್ತಾ ಇದ್ದೀರಿ. ಎಲ್ಲಿ, ಇಲ್ಲೇ ಚೆನ್ನ RMCಲೇ ತಗೊಂಡೋದ, ಬೇರೆ ಕಡೆ ತಗೊಂಡಿದ್ದೀರಾ?
ಇಲ್ಲೇ.
ಇಲ್ಲೇ. ನಿಮ್ಗೆ ಯಾವ ಗಣಪತಿ ಇಷ್ಟ ಐತಿ ಈ ಸಲ?
ಅದನ್ನೇ ನೋಡ್ತಾ ಇದೀವಿ, ಯಾವ್ದು ಇಷ್ಟ.
ನೋಡ್ತಾ ಇದೀವಿ. ಎಲ್ಲ ರೇಟ್ ಓಕೆ ಅನ್ಸ್ತದ?
ರೇಟು ಜಾಸ್ತಿನೇ ಐತೆ, ಅದಕ್ಕೆ ನೋಡ್ತಾ ಇದೀವಿ.
ಈ ಸಲ ಎಲ್ಲರೂ ರೇಟ್ ಜಾಸ್ತಿ ಹೇಳ್ತಾವ್ರೆ, ಕಮ್ಮಿ ಮಾಡ್ತಾರೆ, ನೋಡಿ ತಗೊಂಡೋಗಿ. ನೀವು 6-7 ವರ್ಷದಿಂದ ಕೂರಿಸ್ತಾ ಇದ್ದೀರಿ. ಈ ವರ್ಷ ಏನು ಮಾಡಿಸ್ಬೇಕು ಅನ್ಕೊಂಡಿದ್ದೀರಿ ಊರಿಗೆ? ಡಿಜೆನ?
ಅನ್ನದಾನ.
ಅನ್ನದಾನ, ಆಮೇಲೆ ಆರ್ಕೆಸ್ಟ್ರಾ.
ಆರ್ಕೆಸ್ಟ್ರಾ.
ಆರ್ಕೆಸ್ಟ್ರಾ ಇರಲೇಬೇಕು. ಆರ್ಕೆಸ್ಟ್ರಾ ಇರಲೇಬೇಕು. ಯಾವ ಆರ್ಕೆಸ್ಟ್ರಾ?
ಇವಾಗ ಟ್ರೆಂಡಿಂಗ್.
ಟ್ರೆಂಡಿಂಗ್ ಅಲ್ಲಿ ಇರೋದು. ಏನ್ ಪ್ರೈಸ್ ಕೊಟ್ಟು ಮಾಡ್ತೀರ ಅನ್ನೋದಕ್ಕೆ?
ಅಣ್ಣ, ಇದು ನಾವು ಪ್ರೈಸ್ ಮಾಡಿರೋದು 20,000 ಮಾಡಿದೀವಿ. ನಿಮ್ಮ ಕಡೆ ಏನಾರ ಬಂದ್ರೆ 1,000 ಡಿಸ್ಕೌಂಟ್ ಆಗುತ್ತೆ.
1,000 ಡಿಸ್ಕೌಂಟ್ ಮಾಡಿ ಕೊಡ್ತೀರಿ.
ಹೌದು.
ಇದು ಚೆನ್ನಾಗಿ ಬಂದೈತೆ.
ಹೌದು.
ಅಣ್ಣ, ನೀವು ಎಷ್ಟು ಅಡಿಯಿಂದ ಎಷ್ಟು ಅಡಿ ಗಣಪತಿ ಗಂಟ ಮಾಡಿದ್ದೀರಿ?
ಅಂತ ಒಂದಡಿಯಿಂದ ಹಿಡಿದು 6 ಅಡಿ ತನಕ ಮಾಡ್ತೀವಿ ಮಣ್ಣಿನ ಗಣಪತಿ ಅಣ್ಣ, ಪೂರ್ತಿ.
ಪೂರ್ತಿ ಮಣ್ಣಿನ ಗಣಪತಿ. ನೀವು ಇದಂದ್ರೆ ನಿಮ್ ವೃತ್ತಿನೇ ಇದು ಗಣಪತಿ ಮಾಡೋದು ಪ್ರತಿ ವರ್ಷ.
ವರ್ಷ ಪೂರ್ತಿ ಮಾಡೋದು ಗಣೇಶನೇ ಮಾಡೋದು ನಾವು.
ನೀವು ತಂದು ನೀವೇ ಮಾಡಿ ನೀವೇ ಮಾರೋರು. ನೀವು ಯಾರೋ ಮಧ್ಯಮ ವರ್ಗದ
ಹೌದಾ, ನಾವು ಯಾವ ಮಧ್ಯವರ್ತ ಯಾವುದೇ ಏನಿಲ್ಲ, ಎಲ್ಲ ನಾವೇ ಸ್ವಂತ ಮನೆಯಿಂದ ಎಲ್ಲ ಕೂಡಿ ಮಾಡೋದು.
ಗೊಂದಳ್ಳಿ. ಇಬ್ರು ಒಂದೇ ಊರು. ಎಷ್ಟು ವರ್ಷದಿಂದ ಕೂರಿಸ್ತಾ ಇದ್ದೀರಿ ಗಣಪತಿನ?
ಅಣ್ಣ, ಒಂದು 5 ವರ್ಷದಿಂದ ಕೂರಿಸ್ತಾ ಇದ್ವಿ.
5 ವರ್ಷದಿಂದ. ನೀವು 5 ವರ್ಷದಿಂದ ಎಷ್ಟು ಉದ್ದ ಇದ್ರಲ್ಲ ಹಾಗಾರೆ?
ಸಣ್ಣದ್ರಲ್ಲಿ ಅಣ್ಣ ಕೂರಿಸ್ತಿದ್ದು.
ಸಣ್ಣದ್ರಿಂದ ಕೂರಿಸ್ತಾ ಇದ್ದೀರಿ.
ಅಣ್ಣ, ಅಲ್ಲೈತಲ್ಲ ಅಣ್ಣ.
ರಾಮಂದ?
ಹಾ, ಅದೇ ಅಣ್ಣ.
ಈ ರಾಮಂದಿಲ್ಲ, ಕೃಷ್ಣನ್ ತರ ಇದಲ್ಲ ಅದು?
ಅಣ್ಣ, ಇದು ಇದು.
ಇದು?
ಹಾ, ಇದೆ ಅಣ್ಣ.
ದುಡ್ಡು ಎಷ್ಟು ಕಲೆಕ್ಟ್ ಮಾಡಿದ್ರಿ ಇಲ್ಲಿ ಗಂಟ?
ಅಣ್ಣ, ಒಂದು 10,000 ಕಲೆಕ್ಟ್ ಮಾಡಿದ್ದು.
ಆದ್ರೂ 10,000 ಕಲೆಕ್ಟ್ ಮಾಡ್ಬಿಟ್ಟಿದ್ದೀರಾ, ಪರವಾಗಿಲ್ಲ. ಬುಡಕ್ಕೆ ಏನ್ ಮಾಡಿಸ್ತಾ ಇದೀರಿ?
ಅನ್ನದಾನ. ಅನ್ನದಾನ ಅಣ್ಣ.
ಅನ್ನದಾನ. ಏನ್ ಮಾಡಿಸ್ತೀರಿ ಅನ್ನದಾನಕ್ಕೆ ಅಂದ್ರೆ ಊಟನ?
ಅನ್ನದಾನ ಅಣ್ಣ, ರೈಸು, ಆಮೇಲೆ ಬಾತು, ಪಲಾವು, ಮೊಸರು ಗೊಜ್ಜು.
ಮದುವೆ ಊಟ ಹಾಕ್ಸ್ತಾ ಇದೀರಿ ನೀವು ಎಲ್ರಿಗೂ?
ಅಣ್ಣ, ಪಾಯಸ.
ವಡೆ ಪಾಯಸ. ನೀವು ಆರ್ಕೆಸ್ಟ್ರಾ?
1,000 2,000 ಮೈನಸ್ ಮಾಡಿ 13, 12,000.
13, 14 ಮಾಡ್ತೀರಿ. ಏನ್ ಪೇಪರ್ ಹಚ್ಚಿರೋ ಅದ್ರಲ್ಲಿ ಬುಕ್ ಆಗಿದಾವೆ ಅಂತ?
ಪೇಪರ್ ಹಚ್ಚಿರೋದೆಲ್ಲ ಬುಕ್ ಆಗಿದೆ.
ಬುಕ್ ಹೋಗಿದಾವೆ ಅಂತ.
ಹಬ್ಬ ಆಗಿ ಒಂದು 6 ತಿಂಗಳಾದ್ಮೇಲೆ ನಾವು ಮತ್ತೆ ಈ ವರ್ಕ್ ಸ್ಟಾರ್ಟ್ ಮಾಡ್ತೀವಿ.
ವರ್ಕ್ ಸ್ಟಾರ್ಟ್ ಮಾಡ್ತೀರಿ.
ಹೌದು, ಆಮೇಲೆ
ಈಗ ನಾವೀಗ ಸದ್ಯದ ಗಣಪತಿ ಕೂರ್ಸ್ಬೇಕು ಅನ್ಕೊಂತೀವಿ. ಈಗ ಒಂದ್ ತಿಂಗಳು ಮುಂಚೆ ಹೇಳ್ಬೇಕಾ, 2 ತಿಂಗಳು ಮುಂಚೆ ಹೇಳ್ಬೇಕಾ, ಆ ಥರ ನಾನು ಕೇಳ್ತಾ
ಈಗ ನಾವು ಡೈರೆಕ್ಟ್ ಈ ಆರ್ಡರ್ ಕೊಟ್ಟ ತಕ್ಷಣ ಮಾಡೋಕ್ಕಾಗಲ್ಲ, ಯಾಕಂದ್ರೆ ಅದು ಡ್ರೈ ಆಗ್ಬೇಕು, ನೀಟಾಗಿ ಒಣಗ್ಬೇಕು, ಇಲ್ಲಾಂದ್ರೆ ಬೆರುವು ಎಲ್ಲ ಬಿಟ್ಬಿಡುತ್ತೆ.
ಬಿರುಕೆಲ್ಲ ಬಿಡುತ್ತೆ.
ಹೌದು, ಅಲ್ಲಾಂದ್ರೆ 3 ಅಡಿ ಅಣ್ಣ ಇದು.
3 ಅಡಿದು. ಇದೆಲ್ಲ ಏನ್ ದುಡ್ಡು ಹೇಳ್ತೀರಿ?
ಇದು 4,500 4,500ದಿಂದ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ನೋಡ್ರಿ, ಇದು ಚಿಕ್ಕದು, ಇದು 2,000 ರೂಪಾಯಿ ಪೇಟ.
ಇದು 2,000 ಪೇಟ.
ಹೌದು ಅಣ್ಣ, ಆರ್ಡಿ ಮೇಲೆ, ಯಾಕಂದ್ರೆ ನಮ್ ಕೈಲಿ ತಗೊಂಡೋಕೂ ಆಗಲ್ಲ, ಎತ್ತೋಕ್ಕೂ ಆಗಲ್ಲ, ಸಖತ್ ವೆಯ್ಟ್ ಇರುತ್ತೆ. POP ಆದ್ರೆ 15 ಅಡಿ 20 ಅಡಿ ತನಕ ಮಾಡ್ತಾರೆ. ಹಂಗಾಗಿ ಅದು POP ಈ ವರ್ಷ ಬ್ಯಾನ್ ಮಾಡಲಾಗಿದೆ. ಈ 4 ಅಡಿ, 3 ಅಡಿ, 2 ಅಡಿ ಆದ್ರೆ ತಗೊಂಡೋಗ್ಬೋದು, ಯಾರಿಗೂ ಏನು ತೊಂದರೆ ಆಗಲ್ಲ.
ಒಂದೇನೋ ಒಂದ್ 6 ಅಡಿ ಗಣಪತಿ ತಗೊಂಡ್ರೆ ಒಂದ್ ಚಿಕ್ಕದೊಂದು ಗಿಫ್ಟ್ ಕೊಡ್ತೀರಾ ನೀವು?
ಏನಿಲ್ಲ, ಗೌರಮ್ಮ ಕೊಡ್ತೀವಿ ಅಷ್ಟೇ.
ಗೌರಮ್ಮ ಕೊಡ್ಲೇಬೇಕು. ಅದು ಗೌರಮ್ಮ ಹೋಗ್ದಲೆ ಗಣಪತಿ ಹೋಗಲ್ಲ, ಹಂಗಲ್ಲ. ಈಗ ಒಂದ್ 6 ಅಡಿ ಗಣಪತಿ ತಂದಿರ್ತಾರೆ, ಒಂದ್ ಚಿಕ್ಕದ್ ಕೊಡಿ ಅಂದ್ರೆ ಸಹಾಯ ಮಾಡ್ಬೋದಲ್ವಾ ನೀವು ಕೊಟ್ಟಿ?
ಏನೋ ಸರ್, ಎಲ್ಲ ಸ್ವಲ್ಪ ನಮಗೂ ಸ್ವಲ್ಪ ಏನಾರ ತಗೊಂಡ್ರೆ ಒಂದು ಚಿಕ್ಕದೊಂದು ಅಡ್ಜಸ್ಟ್ ಮಾಡಿ ಕೊಡ್ತೀವಿ.
ಚಿಕ್ಕದೊಂದು ಅಡ್ಜಸ್ಟ್ ಮಾಡಿ ಕೊಡ್ತೀರಿ. ಈಗ ಸೇಮ್ ರಾಮನ್ ತರ ಮಾಡಿದಿರಿ ಗಣಪತಿ, ತುಂಬಾ ಚೆನ್ನಾಗ್ ಬಂದೈತೆ.
ಇದೆಲ್ಲ ಏನು ದುಡ್ಡು ಹೇಳ್ತೀರಿ?
ಅಣ್ಣ, ಇದಾದ್ರೆ 10,000 ರೂಪಾಯಿ ಹೇಳ್ತೀವಿ.
10,000 ರೂಪಾಯಿ ಹೇಳ್ತೀರಿ. ಇದು ಒಂದೊಂದು 10,000 ಹೇಳ್ತೀರಿ.
ಮಾಮೂಲಿ ಸಾದಾ ಆದ್ರೆ 7,000 6,000 ಕೊಡ್ತೀವಿ. ಡಿಸೈನ್ ಆದ್ರೆ 10,000 9,000 ಹಂಗೆ ಕೊಡ್ತೀವಿ.
ಹಂಗೆ.
ಆ ನಂಬರು 6363531479.
9. ಸರಿ ಅಣ್ಣ.
ಸುಮಾರು ಒಂದು 40 ವರ್ಷದಿಂದ ನಾವು ವಿಗ್ರಹ ತಯಾರಿಕೆಯಲ್ಲೇ.
ಹಾಂ, ಇದೇ ಕೆಲಸ ಹಾಂ ಪರಿಣಿತ ಹೊಂದಿದ್ದೀರಿ.
ಹಾಂ,
ಹಾಂ, ಏನು ನಿಮ್ಮ ಫ್ಯಾಮಿಲಿ ಎಲ್ಲ ಇಲ್ಲೇ ಇದೇ ಕೆಲಸಕ್ಕೆ ಮುಡುಪಾಗಿ ಇಟ್ಟಿದ್ದೀರಿ. ಇಲ್ಲಿ
ಫ್ಯಾಮಿಲಿ ಎಲ್ಲ ಒಂದು ವರ್ಷಗಟ್ಟಲೆ ಪೂರ್ತಿ ಒಂದು 10 ಥರದ, ಹೌದೌದು, 10 ವಿವಿಧ ರೀತಿಯ ಗಣೇಶ ಮೂರ್ತಿಗಳನ್ನು ತಯಾರು ಮಾಡಿದ್ದೀವಿ.
ನೋಡೋಕ್ಕೆ ಕಣ್ಣಿಗೆ ಆಕರ್ಷಣೆ ಆಗಿ ಐತಿ ಈ ಸಲ. ಹಾಂ ಹಾಂ,
ಒಂದು ರಾಮ ನೋಡ್ಬೋದು ಇಲ್ಲಿ,
ರಾಮಂದೈತೆ ಇಲ್ಲಿ.
ನವಿಲುಗರ ಮೇಲೆ ಇರ್ಬೋದು ನೋಡ್ಬೋದು,
ಇಲ್ಲೊಂದು ಬಾಂಬೆ ಸ್ಟೈಲು, ಮಹಾರಾಜ ಸ್ಟೈಲ್ ಐತಿ ಇಲ್ಲಿ.
ಮಹಾರಾಜ ಸ್ಟೈಲ್ ನೋಡ್ಬೋದು.
ಇದನ್ನೆಲ್ಲ ಫ್ರಂಟಿಗೆ ಇಟ್ಟರೆ ಜನ ಅಟ್ರಾಕ್ಟಿವ್ ಇರ್ತಾರೆ. ನೀವು ಹಿಂದಕ್ಕೆ ಇಟ್ಟರೆ ಒಳ್ಳೊಳ್ಳೆಯವನ್ನ ಯಾರು ಕಣ್ ಕಾಣಲ್ಲ.
ಅಟ್ರಾಕ್ಟ್ ಮಾಡ್ತಾರೆ ಸರ್. ಹೌದೌದೌದೌದು.
ಹಂಗೆ
ಅಯೋಧ್ಯ ರಾಮ, ಇದು ಆನೆ ತಲೆ ಮೇಲೆ ಕೂತಿರೋದು.
ಆನೆ ತಲೆ ಮೇಲೆ ಕೂತಿರೋದು.
ಹಾಂ,
ಇದು ಈಗ ಬುಕ್ ಆಗಿದೆ. ಇದು ಯಾವ ಊರಿಗೆ ಎಷ್ಟು ಸಾವಿರಕ್ಕೆ ಬುಕ್ ಮಾಡಿದ್ರಿ ನೀವು?
ಇದು ಆಲ್ರೆಡಿ ಬುಕ್ ಆಗಿದೆ ಸರ್. ಇದು
ಅಂದ್ರೆ
ಸರ್, ಇದು ಗೋರೂರ್ ಹತ್ರ ಬುಕ್ ಆಗಿದೆ, ಒಂದು ಊರು ಹಳ್ಳಿಗೆ.
ಹಾ,
ಇದು ಪ್ರೈಸ್ ಬಂದು ಒಂದು 18,000 ಆಗುತ್ತೆ.
ಎಷ್ಟ?
18,000.
15,000.
ಹೌದು ಸರ್.
ಒಳ್ಳೆ ದುಡ್ಡಿಗೆ ಕೊಟ್ಟಿದ್ದೀರಿ.
ಹೌದು.
ಚನ್ನರಾಯಪಟ್ಟಣ.
ಹ್ಞೂ ಅಣ್ಣ, ಇದು ಹಾಂ
ಎಷ್ಟು ವರ್ಷದಿಂದ ಗಣಪತಿ ಕೂರಿಸ್ತಾ ಇದ್ದೀರಿ? 5 ವರ್ಷದಿಂದನೂ. ಓ, ಎಷ್ಟು ಅಡಿ ಕೂರಿಸ್ಬೇಕು ಅನ್ಕೊಂಡಿದ್ದೀರಿ?
ಈ ಸರಿ
4ರಿಂದ 5. ಅಲ್ಲಿ ಎಷ್ಟು ದುಡ್ಡು ಕಲೆಕ್ಷನ್ ಮಾಡಿದ್ದೀರಿ?
15.
15,000 ಕಲೆಕ್ಷನ್ ಮಾಡಿದ್ದೀರಾ?
ಹ್ಞೂ
ಪರವಾಗಿಲ್ಲ. ಬುಡ ದಿವಸ ಏನ್ ಮಾಡಿಸ್ತಾ ಇದ್ದೀರಿ?
ಅನ್ನದಾನ.
ಆರ್ಕೆಸ್ಟ್ರಾ ಮಾಡಿಸ್ತಲ್ವ ನೀವು?
ಇಲ್ಲ.
ಮಾಡಿಸ್ತೀಯಾ? ಹಾ, ಯಾರು ಕಳಿಸ್ಬೇಕು ಆರ್ಕೆಸ್ಟ್ರಾನ? ನೀನು ಆರ್ಕೆಸ್ಟ್ರಾ ಮಾಡ್ಕೋತೀರಾ?
ಹ್ಞೂ ಅಣ್ಣ,
ಯಾರು ನೋಡಕ್ ಬರ್ತಾರಲ್ಲ, ನೀನು ಆರ್ಕೆಸ್ಟ್ರಾ ಮಾಡ್ಕೊಂಡ್ರೆ ಬರ್ತಾರೆ.
ಬರ್ತಾರೆ ಅಣ್ಣ.
ಹಂಗೆ ಹಂಗಾರೆ ಇಲ್ಲಿ ಗಣಪತಿ ತಗೊಂಡೋಗಿ ಬಂದಿದ್ರಿ ಇವತ್ತೇ.
ಹ್ಞೂ
ತಗೊಂಡೋಗಿ ತಗೊಂಡೋಗಿ ಎಲ್ರಿಗೂ ನಿಮ್ಮ ಅಪ್ಪ ಮೊಬೈಲಲ್ಲಿ KANNADIGA ದಯ ಅಂತ ಯೂಟ್ಯೂಬ್ ಚಾನಲ್ ಐತೆ, ಎಲ್ಲ ಸರ್ಚ್ ಮಾಡ್ಬಿಟ್ಟು ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆಯ್ತಾ?
ಹ್ಞೂ ಸರಿ ಅಣ್ಣ.
ಇಷ್ಟ ಗಂಟ ವಿಡಿಯೋ ಮಾಡ್ದೋ ಇದ್ರಲ್ಲಿ ಗಮನಿಸಿದ್ದೇನು ಅಂದರೆ, ಎಲ್ಲ ಅಂದರೆ ಚಿಕ್ಕ ಚಿಕ್ಕ ಹುಡುಗರುಗಳು, ಯೂತ್ಸ್ಗಳು ಬರ್ತಿದ್ದಾವೆ ಗಣಪತಿ ಕೂರ್ಸೋಕ್ಕೆ. ಸ್ವಲ್ಪ ಜನ ಬರ್ತಿದ್ದಾರೆ, ಸ್ವಲ್ಪ ಜನ ಬರ್ತಿಲ್ಲ. ನಾವಿದ್ರಲ್ಲಿ ಏನು ಅರ್ಥ ಮಾಡ್ಕೋಬೇಕಂದ್ರೆ, ಎಲ್ಲ ಅಪ್ಪ ಅಮ್ಮದಿರು ಫ್ರೀಯಾಗಿ ಬಿಡ್ಬೇಕು ಹುಡುಗರುಗಳನ್ನ. ಇದರಿಂದ ಯಾವ ಮಕ್ಳುಗಳು ಹಾಳಾಗೋದಲ್ಲಿ ಏನೂ ಆಗಲ್ಲ. ಜೊತೆಗೆ ಎಲ್ಲ ಹುಡುಗರುಗಳು ಕೇಳಿದ್ದಕ್ಕೆ ಲಾಸ್ಟ್ ದಿವಸ ಅನ್ನದಾನ ಮಾಡ್ತೀವಿ ಅಂದರು. ಇದನ್ನು ನೋಡಿದ್ರೆ ಗೊತ್ತಾಗ್ತೈತೆ ಹಿಂದೂ ಸಂಪ್ರದಾಯ ಬೆಳೀತಾ ಇದೆ. ಮತ್ತು ಎಲ್ಲರೂ ಇದೇ ಥರ ಪ್ರೋತ್ಸಾಹಿಸಿ ಮತ್ತು ಎಲ್ಲರೂ ಗಣಪತಿಯನ್ನು ಭರ್ಜರಿ ಕೂರಿಸಿ ಭರ್ಜರಿ ಬಿಡಿ. ನಾನು ನಿಮ್ಮ KANNADIGA ದಯ. ಎಷ್ಟು ಅಡಿಯಿಂದ ಎಷ್ಟು ಅಡಿ ಗಣಪತಿ ಮಾಡಿದ್ದೀರಿ?
ಅಣ್ಣ ಇಲ್ಲಿ 3 ಅಡಿಯಿಂದ 6 ಅಡಿ ತನಕ ಅಣ್ಣ.
ಹಾಂ, 3 ಅಡಿಯಿಂದ 6 ಅಡಿ. ಈಗ 3 ಅಡಿಗೆ ಏನು ದುಡ್ಡು ಹೇಳ್ತೀರಿ ನೀವು? 6 ಅಡಿಗೆ ಏನು ದುಡ್ಡು ಹೇಳ್ತೀರಿ?
ಸರಿ, 3 ಅಡಿ ಎಲ್ಲ 3,000, 4 ಅಡಿವೆಲ್ಲ 6,000, 6,500, ಹೌದು, 6 ಅಡಿವೆಲ್ಲ 12,000.
ಹಾಂ ಹಾಂ, 12,000 ಬಂದರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಿ, ರೇಟ್ ಮಾಡ್ಕೊಡ್ತೀರಿ.
ಹಾಂ, ಹೆಚ್ಚು ಕಡಿಮೆ ಕೊಡ್ತೀವಿ ಸರ್. ಹ್ಞೂ ಸರ್, ಹೆಚ್ಚು ಕಡಿಮೆ.
ಈಗ ನೀವು ಈ ಸಲ ಯಾವ್ಯಾವ ಥರ ವಿಭಿನ್ನವಾಗಿ ಗಣಪತಿ ಮಾಡಿದ್ದೀರಿ?
ಸರ್, ಮಾಮೂಲಿ ಇದು 3 ಅಡಿದು ಗದೆ ಇಟ್ಕೊಂಡಿರುತ್ತೆ, ಮಾಮೂಲಿ ಇದು ಪ್ಲೈನ್ ಇದೆ, ಮತ್ತೆ ಅಲ್ಲಿ ಬಸವನ ಮೇಲೆ ಇದೆ ಕೃಷ್ಣ, ಮತ್ತೆ ಸರ್ಪದ ಮೇಲಿದೆ, ಆಮೇಲೆ ಆ ಕಡೆ ಹಂಸ ಇದೆ 6 ಅಡಿದು, ಮತ್ತೆ ಪ್ಲೈನ್ ಐತೆ
ಹಾಂ ಹಾಂ ಹಾಂ, ಸರ್ಪದ ಮೇಲಿದೆ. ನೀವು ಇದು ಅಚ್ಚಲ್ಲಿ ಮಾಡೋದ್ರೆ ಕೈಯಲ್ಲಿ ಮಾಡೋದ?
ಸರ್. ಎಲ್ಲ ಹಚ್ಚೆ ಸರ್, ಎಲ್ಲ ಮಾಡೋದು ಹಚ್ಚ ಹಚ್ಚ.
ಎಲ್ಲ ಅಚ್ಚು. ಕೈಯಲ್ಲಿ ಹೇಳಿದ್ರು ಮಾಡ್ಕೊಡ್ತೀರಿ ಬೇಕು ಅಂದ್ರೆ.
ಹಾಂ, ಕೈಯಲ್ಲಿ ಮೊದಲೇ ಹೇಳ್ಬೇಕು ಸರ್.
ಈಗ ಇದು ಇಲಿ ಮೇಲೆ ಕೂತಿರೋದು ಮಾಡಿದ್ದೀರಿ, ಇದೊಂದು ಚೆನ್ನಾಗಿ ಬಂದೈತೆ.
ಹಾಂ ಹಾಂ,
ಈಗ ಇಲಿ ಮೇಲೆ ಕೂತಿರೋದಕ್ಕೆ ಅಂದ್ರೆ ದುಡ್ಡು ಜಾಸ್ತಿ ಹೇಳ್ತೀರಾ ಇಲ್ಲ ಪ್ಲೈನ್ ಅಷ್ಟೇ ದುಡ್ಡು ಹೇಳ್ತೀರಾ?
ಇಲ್ಲ, ಸೇಮ್ ಡಿಸೈನ್ ಮೇಲೆ ಸ್ವಲ್ಪ ಜಾಸ್ತಿ ರೇಟ್ ಇದೆ.
ಇಲಿ ಮೇಲೆ ಜಾಸ್ತಿ ಹೇಳ್ತೀರಿ.
ಹ್ಞೂ.
ಇಲ್ಲೊಂದು ಡಿಫ್ರೆಂಟ್ ಆಗಿ ಇಲ್ಲಿರೋ ಗಣಪತಿಗಳಿಗೆಲ್ಲ ಡಿಫ್ರೆಂಟ್ ಅಂದ್ರೆ ಇಲ್ಲಿರೋದು ಗಣಪತಿ.
ಹ್ಞೂ ಅಣ್ಣ.
ಇದೇನು ಸೇಮ್ ಆನೆ ತರ ಗಣಪತಿ ಮಾಡಿದ್ದೀರಿ, ಸೇಮ್ ಸಿಂಹ ಎಲ್ಲ ಒಂದೇ ಕಲರ್ ಮಾಡ್ಬಿಟ್ಟಿದ್ದೀರಿ. ಇದು ಚೆನ್ನಾಗೈತೆ. ಈ ಸರಿ ಜಾಸ್ತಿ ಮೂವಿಂಗ್ ಇರೋದು ಈ ಗಣಪತಿ ನಿಮ್ಮ ಹತ್ರ ಅಲ್ಲ?
ಹ್ಞೂ.
ಮತ್ತೆ ಇವತ್ತೇ ತಗೊಂಡೋಗ್ಬೋದಲ್ಲ, ಬುಕ್ಕಿಂಗ್ ಮಾಡಿ ನಾಳೆಗೆ ತಗೊಂಡೋಗ್ಬೋದಾ?
ಇಲ್ಲ, ಬುಕ್ಕಿಂಗ್ ಮಾಡ್ಬೋದು, ನಾಳೆ ನಾಡಿದ್ದು 2 ದಿನ ತಗೊಂಡೋಗ್ಬೋದು.
ನಾಳೆ ನಾಡಿದ್ದು 2 ದಿನ ತಗೊಂಡೋಗ್ಬೋದು. ಸರಿ.
ಹೇಳಿ.